ಗಾಯ್ಸ್, ಏನದ ತೊಗೊಂದೀವಿ ನೋಡ್ರಿ ಬದನಾರ. 7 ರೂಪಾಯಿ ಬದನೆ ಸಸಿನ ತೊಗೊಂದೀವ್ರಿ. ಇವಾಗ ನೋಡ್ರಿ, ಸಸಿ ಹಚ್ಚೋದು ನಡ್ದದ ಇವತ್ತು ಬೆಳಗ್ಗೆನೆ. 8 ಗಂಟೆಗೆಲ್ಲ ಹೊಲ್ದಾಗಿವ್ರಿ. ರಾತ್ರಿಗೆ ಮಳೆ ಬಂದದಕ್ಕೆ ಏನು ನೀರು ಹಾಕೋದೇನು ಬೇಕಾಗಿಲ್ರಿ ಇವತ್ತು. ತಂಪದಲ್ಲ. ಇಳಿರ್ಲಿ ತಳಕ. ಮ್ಯಾಗ ಅಲ್ಲೇ ಅವ್ನ ಫಾರಿನ್ ಮ್ಯಾಕ್ ಮ್ಯಾಕ್ ತಿಂದು ಕೊಡ್ತೀನಿ. ಏನಿಲ್ರಿ, ಬೆಳಗ್ಗೆ ಎದ್ದಾಳ್ತಾನ, ಆಟದ ಮ್ಯಾಗ ಏರಿ ಕೂಡ್ತಾನೆ, ಕುಂಡಿಗೆ ಹಾಕ್ತದ eight. Hello guys, welcome to my new vlog. ಸ್ನೇಹಿತರೆ, ಇವಾಗ ನಾವು ಹೊಂಟೀವ್ರಿ ಹೊಲಕ್ಕ. ಯಾಕಂದ್ರೆ ನಿನ್ನೆ ಏನು ಬದನಿ ನಾರ ಹಚ್ಚೋದು ಅರ್ಧನೇ ಉಳ್ದು ಆಗಿತ್ತಲ್ಲ, ಇವತ್ತು ಪೂರ್ತಿ ಕಲಾಸ್ ಮಾಡ್ಬೇಕಂತ ಜಲ್ದಿ ಹೊಂಟೀವ್ರಿ. ನೋಡ್ರಿ, ಟೈಮ್ 7 ಗಂಟೆ 38 ನಿಮಿಷ ಆಗ್ಯದ್ರಿ. ಬುತ್ತಿ ಅದು ಕಟ್ಕೊಂಡ್ ರೆಡಿ ಆಗಿವಿ. ಇವಾಗಲೇ ಮನೆಗೆ ಹಂಗೆ ಊಟ ಮಾಡಿದ್ವಿ. ಮಧ್ಯಾಹ್ನದ ಏನದ ಊಟ ಬುತ್ತಿ ಕಟ್ಕೊಂಡೇವ್ರಿ. ಬನ್ನಿ ಸ್ನೇಹಿತರೆ, ಇವತ್ತಿನ ವ್ಲಾಗ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ದೇವರಾಜ ನೋಡ್ರಿ, ಆಟೋದ ಮ್ಯಾಗ ಏರಿಕೇಶನ್ ಲಗಡ್ ಹೊಡ್ಲಿಬೇಕಂತ ಲೆಕ್ಕ ಹಾಕ್ಯಾನಾಗ್ಯದ.
ಹಿಂಗಪ್ಪ ಕರಾಟೆ ಕಲ್ತಿಲ್ಲ.
ಕರಾಟೆ ಕಲ್ತೆ ನೀನು? ಹಾ, ಚಲೋ ಕಲ್ತಿದ್ದಪ್ಪ. ಮಸ್ತ್ ಹೊಡ್ದಾನ ಈಗ ಹೊಟ್ಟೆ ತುಂಬ ಎರಡು ಚಪಾತಿ ಅನ್ನ ಬಿಸಿದ.
ನಾನು ನೋಡ್ರಿ, ಇವಾಗ ಮ್ಯಾಲೆ ಕುಂತ್ಬಿಟ್ಟಿನಿ. ಅಪ್ಪ ಇವಾಗ ಹಿಂದಕ್ಕೆ ತಗೊಂತಾನ. ನಮ್ಮ ಹೊಲ ಇರೋದು ಈ ಕಡೆ ನೋಡ್ರಿ, ಈ ಕಡೆ. ಇವಾಗ ಅದ ತಿರುಗ್ತದೆ ಈ ಕಡೆ. ನಾನು ಮ್ಯಾಲ ಕುಂತು ದೊಡ್ಡ ಅನಾಹುತ ಮಾಡ್ತಿದ್ದೆ. ನೀರು ಬರಕ್ ಕುಂತ ಕುಂಡೆ ಬಿಡು. ನಾವು ನೋಡ್ರಿ, ಇವಾಗ ಹೊಲಕ್ಕೆ ಹೊಂಟಿವಿ. ತಮ್ಮ ಕುರುಕುರು ಹಿಡ್ಕಂದ ಮೂರು. ಇದ್ರಾಗ ಒಂದು ನನಗ, ಇನ್ನ ಒಂದು ಅದಲ್ರಿ, ಅದು ಮೂವರು ನನವದ, ಅಪ್ಪ ಕೊಟ್ಟಾನ. ನಾವು ಮ್ಯಾಲ ಇದ್ದೀವ್ರಿ, ಗುಡು ಗುಡಿ ಮ್ಯಾಲ. ಅಪ್ಪ ಅವ್ವ ತೆಳಗಾರ. ನೋಡ್ರಿ, ನಮ್ ಗಾಡಿ ಅಂತ ತೆಗ್ಗಿಗೆ ಸಿಗಬಿತ್ತು. ಕಿತ್ತಾಗ ಗಾಡಿ ಅಂತ ನೋಡ್ರಿ, ಸಿಗಬತ್ತು ಗಾಡಿ.
ಗಾಯ್ಸ್, ಆಟ ಸಿಗ ಬಿದ್ದು ಬಿಟ್ಟಿದ್ರಿ ನೋಡ್ರಿ. ಈಗ ದಾರಿಗೆ ಏನದ ನಿಂತು ಬಿಟ್ಟದ. ಯಾರಾದ್ರೂ ಬಂದ್ರ ಅಂದ್ರೆ ಇದನ್ನ ದಬ್ಬಿಸ್ಬೇಕ್ರಿ, ಇಲ್ಲಪ್ಪ ಅಂತಂದ್ರೆ ಕಟ್ಟಿ ದೂರ ಆಗ್ತಿ. ಇಳಿಲೆ ಇಳಿಲೆ. ನೋಡ್ರಿ ಹೆಂಗಾಗ್ಬಿಟ್ಟದಂತ. ಪೂರ ಈ ಕಡೆ ಟೈರ್ ಏನದ, ಈ ಕಡೆ ನೆಲಕ್ಕೆ ಕುಂತ ಬಿಟ್ಟದ್ರಿ ಅದು. ಇದ್ರಿ ಇವಾಗ ಅಲ್ಲಿಬ್ರು ಬಂದಿದ್ರೆ ನಮ್ ಕಾಕ್ನವ್ರ ಏನದ ಕಿತ್ ದಬ್ಬಿ ಬಿಟ್ರ ಕಿತ್ತು. ಏ, ಮತ್ತೆ ಮ್ಯಾಗ ನನ್ಗೆ ಇಳಿರ್ಲಿ ತಳಕ. ಮ್ಯಾಗ ಅಲ್ಲೇ ಅವ್ನ ಫಾರಿನ್ ಮ್ಯಾಕ್ ಮ್ಯಾಕ್ ತಿಂದು ಕೊಡ್ತೀನಿ. ಏನಿಲ್ರಿ, ಬೆಳಗ್ಗೆ ಎದ್ದಾಳ್ತಾನ, ಆಟದ ಮ್ಯಾಗ ಏರಿ ಕೂಡ್ತಾನೆ, ಕುಂಡಿಗೆ ಹಾಕ್ತದ ಏಟ್. ಸಾಬ, ನೆಲಕ್ ಬಾ.
ಕೆಳಸ ಕುಂತದ್ ನೋಡ್ರಿ ಅಪ್ಪ. ಇವಾಗ ನೋಡ್ರಿ, ಹೊಲಕ್ ಬಂದ್ವಿ, ನೀರ್ ನಿಂತ.
ನೋಡ್ರಿ, ನೀರ್ ಹಚ್ಚೋದಿಲ್ಲ ಏನಿಲ್ಲ, ಇವತ್ತು ಸೀದಾ ಹಚ್ಕೊಂತ ಹೋದ.
ಸ್ನೇಹಿತರೆ, ನಿನ್ನೆ ರಾತ್ರಿಯಾಗ ಮಳೆ ಬಂದದ್ರಿ. ನಾವು ನಿನ್ನೆ ಏನು ಬದನೆ ಸಸಿಗಳು ಹಾಕಿದ್ವಲ್ರಿ, ಅದಕ್ಕೆಲ್ಲ ಸೂಪರ್ ಆಗೈತ್ರಿ. ಯಾಕಂದ್ರೆ ಕೈ ನಂಜನ ಇರ್ತದಲ್ಲ, ಅದು ನಂಜನದ ತೊಳ್ಕೊಂಡು ಹೋಗ್ಯದ. ಒಂದು ನಾಲ್ಕೈದು ದಿವಸ ಆಗ್ಯದ ಹಚ್ಚ ನಂಗೆ ಏನದ ಹಚ್ಚ ಕಾಣ್ಸಕತ್ತದ ನೋಡ್ರಿ. ಸಸಿಗಳು ಹೆಂಗೆ ಕಾಣ್ಸಕತ್ತವಂತ ಅಲ್ಲಿ ಅಲ್ಲಿ ಸಣ್ಣವಾಗಿ ಕಾಣ್ಸಕತ್ತದಲ್ರಿ. ನಿನ್ನೆ ಒಂದ್ ವೇಳೆ ಪೂರ ಹಚ್ಚಿದಿವಪ್ಪ ಅಂದ್ರೆ ಫಸ್ಟ್ ಕ್ಲಾಸ್ ಕೆಲಸ ಆಗಿರೋದ್ರಿ. ಅಂದ್ರೂ ಏನಾಗಿಲ್ಲ. ಇವಾಗ ಬೆಳಗ್ಗೆನೆ ಬಂದಿವಲ್ರಿ, ನೀರು ಅದ ಹಾಕೋದೇನು ಜಾಸ್ತಿ ಬೇಕಾಗಿಲ್ಲ. ರಾತ್ರಿ ಮಳೆ ಬಂದದ, ಇವಾಗ ಹಚ್ಚಕ್ ಸ್ಟಾರ್ಟ್ ಮಾಡಿಬಿಡ್ತೀವ್ರಿ. ರೆಡಿಯಾಗಿ ನಿಂತಾರ ಅಲ್ಲಿ. ಈಗ ಹೊಲ್ದಾಗ ತಿರ್ಗ್ಯಾಡ್ಬ್ಯಾಡ್ರಿ ಜಾಸ್ತಿ, ಹೊಲ ತೊಯ್ದದಲ್ಲ, ಬಿಗಿ ಆಗ್ತದ. ಹೆಲಿಕಾಪ್ಟರ್ ತರಿಸ್ತೀನಿ ರೀ, ತೂಗ ಬಿದ್ದ ಹಚ್ಬೇಕು. ಅಲ್ಲ, ಇವು ಸುಮ್ಮನೆ ಪೂಜಲ್ ತಿರ್ಗ್ಯಾಡ್ಬ್ಯಾಡ್ರಿ ಅಂದೆ. ಎತ್ತಿಡೋದ ತೊಯ್ದದನ್ ಸಾಲ್ ತೊಯ್ದವನ ತಂಪದಲ್ಲ. ಹ್ಮ್, ರೈಟ್.
ಬಿಸಿಲು ಬಂತು ಇಷ್ಟೊತ್ತಿಗೆ ಅದು ಆಗ್ಬೇಕು.
ನೋಡ್ರಿ, ಸಸಿ ಹಚ್ಚೋದು ನಡ್ದದ ಇವತ್ತು ಬೆಳಗ್ಗೆನೆ 8 ಗಂಟೆಗೆಲ್ಲ ಹೊಲ್ದಾಗಿವ್ರಿ. ರಾತ್ರಿಗೆ ಮಳೆ ಬಂದದಕ್ಕೆ ಏನು ನೀರು ಹಾಕೋದೇನು ಬೇಕಾಗಿಲ್ರಿ ಇವತ್ತು. ತಂಪದಲ್ಲ, ಬೆಸ್ಟ್ ಆಗ್ತದ ಬಿಡು ಕೆಲಸ ಇವತ್ತು.
ಅದೊಂದು ಗಿಡ ಈ ಕಡೆ ಐತಲ್ಲ.
ಹಚ್ಚ ಹಚ್ಚ ಒಳಗ. ಏಯ್, ಈ ಪಾರ ಎಲ್ಲಿ ಮ್ಯಾಗ ಹಚ್ಚಕತ್ತಿಲ್ಲ ಏದ್ಗ? ದೇವರಾಜ ನೋಡ್ರಿ, ಏನದ ಮ್ಯಾಗ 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 ಇಡಕತ್ತೇನ. ಇವಾಗ ಬೈದಿವ್ರಿ ಸೀದಾ. ಯಾಕಂದ್ರೆ ಮ್ಯಾಗ ಇಟ್ಟ ಗಳೆ ಹಿಂಗ ಹಿಂಗ ಹೊಡಿತೀವಲ್ಲ, ಗಿಡ ಗಿಡ ಮ್ಯಾಗ ಇತ್ತಂದ್ರೆ ಬೇರ್ ಕಿತ್ಕೆ ಬರ್ತಾವ, ಭೂಮಿಯಾಗ ಇರಕ್ಕಿಲ್ಲ ಅದು. ಏನಪ್ಪ ಸಾಬು? ಹ್ಞೂ, ನೋಡ್ರಿ, ಸಾಬಣ್ಣ ಗೊತ್ತದ, ಅವನಿಗೆ ಗೊತ್ತಿಲ್ಲ ನೋಡ್ರಿ ಅವನು ದೇವರಾಜಾಗ. ಸ್ನೇಹಿತರೆ, ಈಗ ಟೈಮ್ 10 ಗಂಟೆ ಆಗ್ಯದ್ರಿ. ಬೆಳಗ್ಗೆ 8 ಗಂಟೆಗೆಲ್ಲ ಬಂದಿದ್ದೀವಲ್ಲ ನಾವು, 2 ತಾಸಿನಾಗ ನೋಡ್ರಿ ಇದಿಷ್ಟು ಹೊಲ ಹಚ್ಚಿವ್ರಿ. ಭಾಳ ಚಲೋ ಕೆಲಸ ಐತ್ರಿ. ರಾತ್ರಿಯಾಗ ಮಳೆ ಬಿದ್ದದಕ್ಕ ನೀರು ಹಾಕೋದನ್ನಿಲ್ಲ ಏನಿಲ್ಲ, ಎಲ್ಲ ಜನ ಹಚ್ಚಕತ್ತೀವ್ರಿ. ದಾರ ಹಿಂಗ್ ಲೈನ್ ಹಾಕ ದಾರಕ್ಕ ಆಯ್ತು, ಆಚೆಗೆ ಅಂತ ಬರೋದು. ಇನ್ನು ಎಷ್ಟು ಹಿಡಿತದಲ್ಲ ಇದಕ್ಕ? ಒಂದು 300 ಗಿಡ, ಇನ್ನೂ ಒಂದು 500 ಗಿಡ ಹಚ್ಚಿದ್ರೆ ಆಯ್ತು ನೋಡ್ರಿ, ಕಂಪ್ಲೀಟ್ ಆಗಿಬಿಡ್ತದ. ನಾರ್ ಸ್ವಲ್ಪ ಕಡಿಮೆ ಬೀಳಂಗೆ ಕಾಣಿಸ್ತದ್ರಿ ಸಸಿ, ಹೋಗಿ ತಗೊಬರ್ಬೇಕು. ಇವಾಗ ಬದನೆ ನಾರ್ ಏನು ಸಾಲಿಲ್ರಿ, ಇನ್ನೊಂದು 7 ಪೇಟಿ ಬೇಕಾಗ್ತದ್ರಿ. ಇನ್ನೊಂದು 500 ಗಿಡಗಳು ಬೇಕು. 7 ಪೇಟಿ ತೊಗೊಬಂದಿವಿ ಅಂದ್ರೆ 500 ಗಿಡಗಳು ಆಗ್ತಾವ. ಈಗ ನಾನು ದೇವರಾಜ ಏನದ ಹೋಗ್ಬೇಕಂತ ಮಾಡೀವ್ರಿ. ನೋಡ್ರಿ, ಈ ಕಡೆ ಎಲ್ಲ ಸುತ್ತ ಗುಡ್ಡ ಅದ ನೋಡ್ರಿ ಇಲ್ಲಿ. ನಮ್ಮೂರಿಗೆ ಗುಡ್ಡ ಸ್ವಲ್ಪ ಸನಿ ಆತ್ರಿ. ಗಾಯ್ಸ್, ಏನದ ತೊಗೊಂದಿವಿ ನೋಡ್ರಿ ಬದನಾರ. 7 ರೂಪಾಯಿ ಬದನೆ ಸಸಿನ ತೊಗೊಂದಿವ್ರಿ ಇವಾಗ.
ಚೆಂಡು ಹೂವ.
ಎರಡು ಹೂವಿನ ಗಿಡ ತಗೊಂಡಿವ್ರಿ. ಇವಾಗ ಹೋಗ್ತೀವ್ರಿ ಇವಾಗ ಮನೆ ಕಡೆಗೆ. ನೋಡ್ರಿ, ಕವಳೆ ಕೊಯ್ಯಕತ್ತದ ಮಿಷನ್. ಇದು ಹತ್ಕುಣಿ ಡ್ಯಾಮ್ ನೋಡ್ರಿ, ಅಲ್ಲಿ ಕಾಣಿಸಕತ್ತದಲ್ಲ ಹತ್ಕುಣಿ ಡ್ಯಾಮ್ ಅದು. ಇವಾಗ ಟೈಮ್ 11 ಗಂಟೆ ಆಗಾಕತ್ತದ್ರಿ. ಓದಿವ್ರಿ ಇವಾಗ ಮತ್ತೆ ಹೊಲಕ್ಕೆ ಹೋಗ್ಬಿಟ್ಟು ಹಚ್ಬೇಕು, ಇಲ್ಲಾಂದ್ರ ಸ್ವಲ್ಪ ಮಳೆ ಬಿದ್ದಿತ್ತಲ್ಲ, ಎಲ್ಲ ಆರಿ ಬಿಡ್ತದ. ಇವಾಗ ತಗೊಂಡ್ ಹೊಲಕ್ ಬಂದಿವ್ ನೋಡ್ರಿ, ಇವಾಗ ಹಚ್ಬೇಕು. ಬಿಸಿಲು ಬೇರೆ ಜಾಸ್ತಿ ಬೀಳಕತ್ತದ ಇವಾಗ. ಇಲ್ಲ ನಿಮ್ಮವ್ವ ಮಕ್ಕಂದಳಲ್ಲ. ಸ್ನೇಹಿತರೆ, ಇವಾಗ ಸ್ವಲ್ಪ ಊಟ ಮಾಡ್ತೀವ್ರಿ. ದೇವರಾಜ, ನಾನು ಇವರೆಲ್ಲ ಉಂಡು ಕುಂತಾರಂತ, ನಾವು ಉಂಡಿಲ್ಲ ಬೆಳಗ್ಗೆಯಿಂದ. ಇಲ್ಲ, ಬೆಳಗ್ಗೆ ಊಟ ಮಾಡಿ ಬಂದೀವಿ, ಆದ್ರೆ ಈಗ ಮತ್ತೆ ಹಸುವಾಗ್ಯದ್ರಿ. ಬೆಳಗ್ಗೆ 7, 7:30ಗೆಲ್ಲ ಊಟ ಮಾಡಿದ್ದೀವಲ್ಲ. ನೀವು ಉಣ್ತಂಗ್ಲೆ ಹಸು ಆಗ್ಯದಿಲ್ಲ? ಆಗಿಲ್ಲ. ಮತ್ತ ಉಣ್ತ ನಾನು ಬಂದ ಕೆಲಸ ಮಾಡ ಬಂದ ಹೇಳಿರ್ತೀನಿ ನೋಡು.
ನಾ ಕೆಲಸ ಮಾಡ.
ಕೆಲಸ ಮಾಡಕ್ ಉಣ್ತಿದಿ ಅಲ್ಲ, ಗಿಡದ ಮ್ಯಾಗ ಕುಂತ ಉಣ್ತಾರಲ್ಲ ಯಾರನ? ಅಲ್ಲ, ನೀ ಹೆಂಗೆ ಏರಿದ್ದಾಳೆ ಮ್ಯಾಕ? ಗಂಗಾ ಹಿಡ್ಕಂತ ಕೇಶ ಬಿದ್ದೆ ಅಂದ್ರೆ ಆಯ್ತು, ಇಳಿ ಇಳಿ, ತಳಗಿಳಿ ತಳಗಿಳಿ. ಒಬ್ರಿಗೊಬ್ರು ಮಾತು ಕೇಳವಲ್ರಿ ಇವ್ರು. ನಾ ಉಣ್ತೀನಿ, ನೀವು ಉಣ್ತೀನಿ ಅಂದ್ರೆ ಇಟ್ಟ ತಕ ನಾವು ಹೋಗಿ ತಗೊಬಂದಿವಿ, ಏನು ಊಟನೇ ಮಾಡಿಲ್ಲ ನೋಡ. ಇಲ್ಲೇನ್ ಹಚ್ಚಕೈತಿಪ್ಪ? ಹಾ, ಈಗ ಏಯ್, ಆ ಬಾಯಾಗ ಏನ್ ಮಾಡಕತ್ತೀರಿ? ಯಾರ ಎಲ್ಲ ಹಿಂಗ್ ಹಿಡಿದು ಅಳಿತು ಮಾಡ್ಬೇಕಲ್ಲೇ, ಕತ್ರಿ ಮೂಲಿಗೆ ಬಿದ್ದದ.
ಅದು ಐಟ್ ಹೋಗಟನಿಲ್ಲ ದೇವ. ಇಲ್ಲ, ನಾ ಬಾಲಿ.
ಏ, ಅವ್ ಗಿಡ ಕೊಡಲ್ಲ, ಗಿಡ ಕೊಡು, ನಿಮ್ಮ ಅವ್ವ ಕೊಡು.
ಏ, ನಾ ಬಾಲಿ ಮಾಡ್ತೀನಿ, ಯಾರ ಸ್ಟಂಪ್ ಹತ್ರ.
ನೀನಾಗ ನಾ ಮಾಡ್ತೀನಿ ತಯಾರಿ.
ಈಗ ಹೋಗಿ ಕ್ರಿಕೆಟ್ ಆಡಮ್ರ.
ಜಗಳ ಜಗಳ ಎದ್ದೇಳ ಇದ. ಏನೇ ಬಡಿತು?
ಎಲ್ಲಿ?
ಎಲ್ಲೇನ್ ಬಡಿಸ್ಕೊಂಡ್ರಿಗೆ?
ಅಲ್ಲ, ಇವ ಎಲ್ಲಿ ಸಣ್ಣ ಕುಸ್ಕೊಂಡು.
ಗಾ ಸಾಬ್ಯಾ ಹೊಡಿತು ನೋಡ.
ನೋಡ್ರಿ, ಇವಾಗ ನಾವು ಜಂಪಲ್ ಹಣ್ಣು ಗಿಡ ಒಯ್ಲಕ್ ಕುಂತೀವಿ.
ಎದ್ದು ಬಾಡ್ಲಿ. ಇದಂತ.
ಹ್ಞೂ, ಇವಾಗ ಇವೆರಡು ಜಂಪಲ್ ಹಣ್ಣು ಗಿಡ ಒಯ್ದು ಕೇಸಿಂದ ಇಟ್ಟು ಬರ್ಬೇಕ್ರಿ. ಅಣ್ಣ ಮುಂದೆ ಹೊಂಟನ ಇಲ್ಲಿ. ಅಲ್ಲೇ ಅಲ್ಲ ಅಣ್ಣ, ಮಾವಿನ ಗಿಡಕ್ಕ.
ನಾವ್ ನೋಡ್ರಿ ಇವಾಗ ಮನೆಗ್ ಬಂದ್ವಿ. ಅಣ್ಣ ಏನ ಹೇಳಕ್ ಕುಂತಾನ ಸ್ವಲ್ಪ ಅಂತ ವಿಡಿಯೋ ಮಾಡ. ನೋಡ್ರಿ ಇವಾಗ ಎಲ್ಲಾರು ಇಳಿದ್ವಿ. ಸಾಬ್ಯ ಅಲ್ಲಿ ಕೊಡೋದ್ ನೋಡ್ ತಂಬ ತರ್ತಾ. ನೋಡ್ರಿ ನಮ್ ಬೆಕ್ಕಂತ್ರ ಕೈಕಂತ ಕುಂತದ. ನಮ್ಮ ಮನೆ ಮಾಲೀಕರು ಯಾವಾಗ ಬರ್ತಾರ, ನನಗೆ ಯಾವಾಗ ಊಟ ಹಾಕ್ತಾರ ಅಂತ. ಇದು ನೋಡ್ರಿ ಹೂವಿನ ಹಾರ ನಮ್ಮ ಬೆಕ್ಕಿನ ಬರ್ತಡೇಕ್ ಹಾಕ್ಬೇಕಂತ ಇಟ್ಟಿವ್ರಿ. ಒಂದನೇ ತಿಂಗಳ ಮೂರನೇ ಡೇಟಿಗೆ ಅದನ್ನ.
ಡೇಟ್ ಅದ?
ಹ್ಞೂ, ಬರ್ದಿರ್ತೀನಿ ನೋಡ್ರಿ. ಪ್ರಿಯಾಂಕನವ್ರ ಮೀನು ಹಿಡ್ದಾರ, ಬೆಕ್ಕಿಗೆ ಹಾಕ್ ಕುಂತಾರ.
ಹಾಕದ್ ಬ್ಯಾಡ ಮಾರ, ಬಿಸಾಕ ಹೋತ.
ಸತ್ತದ್ಲ ಅದ?
ಬದುಕದ.
ಸತ್ತದ. ಬಿಟ್ರ ನಾ ಸೈತದ, ಬಲಿಗ್ ಬಿದ್ದದ ಅದ. ಪುಚ್ಚ ಕಿತ್ತೇವ್ ಅವು.
ಬಿಸಾಕ್ ಬಿಡು.
ಪುಚ್ಚ ಕಿತ್ತೇವ ಅಂದ್ರನ.
ಸ್ನೇಹಿತರೆ, ಈಗ ಟೈಮ್ ಸಂಜೆ 4 ಗಂಟೆ ಆಗಿದ್ರಿ. ಮನೆಗೆ ಹೋಗಿದ್ದೀವಿ ರೀ, ಸ್ವಲ್ಪ ಹೊತ್ತು ಕುಂತೀವಿ. ಮತ್ತೇನದ ಟ್ಯಾಕ್ಟ್ರ್ ಏನದಪ್ಪ ಅಂದ್ರೆ ಮತ್ತೆ ಬಂತ್ರಿ, ಹೊಲ ಹೊಡಿತೀವಿ ಅಂದ ಕೇಸಿ. ಅವ್ರು ಹತ್ತಿ ಮಾರಕ್ಕೆ ಹೋಗಿದ್ರಂತ. ಅದಕ್ಕೆ ಮತ್ತೇನದ ಇವತ್ತು ಸ್ವಲ್ಪ ಹೊಲಕ್ಕೆ ನಿನ್ನೆ ಮಳೆ ಬಂದದಲ್ಲ, ಸ್ವಲ್ಪ ಹಸಿ ಅದ, ಚಲೋ ಆಗ್ತದ ಅಂದ ಕೇಸಿ ಮತ್ತೆ ಬಂದೀವಿ ರೀ. ಹೊಡ್ಯಕತ್ತೀರಿ. ಇದಿಷ್ಟು ಹೊಲ ನೋಡ್ರಿ ಇದು. ಈ ಹೊಲ ಏನದ 1.5 ಎಕರೆ ಅದ್ರ ಪೂರ್ತಿ ಇದು. ಇದ್ರನ್ನ ಏನದ ಸ್ವಲ್ಪ ಒಡಿಸ್ಬಿಟ್ಟು ಸ್ವಲ್ಪ ಏನಾದರೂ ತೋಟನೇ ಮಾಡ್ಬೇಕಂತ ಲೆಕ್ಕ ಹಾಕಿನಿ. ಸ್ನೇಹಿತರೆ, ಈಗ ಟೈಮು ಸಂಜೆ 6 ಗಂಟೆ 35 ನಿಮಿಷ ಆಗಕತ್ತದ್ರಿ. ಸಂಜೆ ತನ ಏನದ ಇವತ್ತು ಕೆಲಸ ಜಾಸ್ತಿ ಇತ್ತು ಹೊಲದಲ್ಲಿ. ಒಂದು ಕಡೆ ಏನದ ನಮಗೆ ಕೆಲಸ ಇವತ್ತು ಈಜಿನೂ ಐತೆ. ಯಾಕಂದ್ರೆ ರಾತ್ರಿ ಮಳೆ ಬಂದಿತ್ತು, ನಮಗೆ ನೀರು ಹಾಕೋದು ಕೂಡ ಏನು ಟೆನ್ಷನ್ ಇರಲಿಲ್ಲ. ಮತ್ತು ಮಧ್ಯಾಹ್ನ ಸ್ವಲ್ಪ ಸ್ವಲ್ಪ ಮಳೆ ಬಂತು, ಮತ್ತು ಸಾಯಂಕಾಲನೂ ಸ್ವಲ್ಪ ಮಳೆ ಬಂತು. ಹಾಗಾಗಿ ಏನದ ಇವತ್ತಿನ ಕೆಲಸ ಅಂತೂ ಸ್ವಲ್ಪ ಹೈರಾಣ ಆಗಿದ್ವಿ. ಅಂದರೆ ಕೆಲಸ ಅಂತೂ ಸಕ್ಸಸ್ಫುಲ್ ಆಗಿ ಚೆನ್ನಾಗಾಗಿದ್ರಿ. ಇವಾಗ ವಿಡಿಯೋ ಎಡಿಟಿಂಗ್ ಮಾಡಬೇಕು, ಭಾಳಷ್ಟು ಇನ್ನೂ ಕೆಲಸ ಇದೆ. ಯಾಕಂತನು ಎಡಿಟಿಂಗ್ ಅಂತೂ ನಮಗೆ 1 ಗಂಟೆ 2 ಗಂಟೆ ಟೈಮ್ ಹಿಡಿಯುತ್ತೆ. ಅದ್ರಗೋಸ್ಕರ ಆಗಿ ಇವಾಗ ಅದಕ್ಕೆ ಕೂತ್ಕೊಳ್ಬೇಕು. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.